ಶ್ರೀ ಶ್ರೀ ಬಸವೇಶ್ವರ ಯುವಕ ಸಂಘ ರಾಜನಹಳ್ಳಿ ಸರ್ವ ಭಕ್ತಾದಿಗಳಿಗೆ 28ನೇ ವರ್ಷದ ಶ್ರೀ ವಿನಾಯಕ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಕಾಲಹರ, ದುಃಖಹರ, ದಾರಿದ್ರ್ಯಹರ, ಕಷ್ಟಹರ, ರೋಗಹರ, ಹರ ಹರ ಮಹಾದೇವ. ಹರ ಹರ ಮಹಾದೇವ.
नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ನೀರು, ನೀರು, ನೀರು.
ಎಲ್ಲ ಶಿವಮಯವು, ಜಗಗಳು ಎಲ್ಲ ಶಿವಮಯವು, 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 ಎಲ್ಲ ಶಿವಮಯವು.
ನೀರು, ನೀರು, ಕಣ್ಣು ಹೊಡಿತಾ ಇದೆ, ಪ್ರಾಣ ಪ್ರಾಣ ಎಳಿತಾ ಇದೆ. ನೀರು, ನೀರು.
ನಿಮ್ಮಲ್ಲಿ ಯಾರಲ್ಲಾದ್ರೂ ಸ್ವಲ್ಪ ನೀರಿದ್ರೆ ಕೊಡಿ.
ಯಾರಲ್ಲೂ ನೀರಿಲ್ಲ. ಸುತ್ತಮುತ್ತಲು ಎಲ್ಲೂ ನೀರಿದ್ದ ಕಾಣಿಸ್ಲಿಲ್ಲ.
ನಾನ್ ಸಾಯ್ಬೇಕು ಅಂತ ಹಣೆಯಲ್ಲಿ ಬರ್ದಿದ್ರೆ ಅದನ್ನ ತಪ್ಪಿಸೋಕ್ ಯಾರಿಂದಲೂ ಸಾಧ್ಯವಿಲ್ಲ.
ನೀವಿನ್ನು ಹೋಗಿ ಹೋಗಿ, ನಾನಿಲ್ಲಿ ಸತ್ತು ಹೆಣವಾಗಿ ಹಸು ಕಾಗಿಗಳಿಗೆ ಆಹಾರವಾಗ್ತೀನಿ.
ನಿರಾಶನಾಗಬೇಡ ತಮ್ಮ. ಬೇಡಿದವರ ಇಷ್ಟಾರ್ಥಗಳನ್ನು ಸಲ್ಲಿಸಬೇಕಂತ ನಮಗೆ ಶಿವನ ಆಜ್ಞೆಯಾಗಿದೆ.
ನೀರು ಕೊಟ್ಟು ನನ್ನ ಪ್ರಾಣ ಉಳಿಸ್ತೀರಾ?
ಎಲ್ಲ ಶಿವನಿಚ್ಛೆ. ನಿನ್ನ ಇಷ್ಟಾರ್ಥವನ್ನು ಸಲ್ಲಿಸುವಂತ ಶಿವನಲ್ಲಿ ಪ್ರಾರ್ಥಿಸ್ತೇವೆ. ಗಂಗೆಯನ್ನು ಕಳುಹಿಸಿ ನಿನ್ನ ಪ್ರಾಣ ಉಳಿಸುವಂತ ಕೇಳ್ಕೊತೀವಿ. ನೀನು ಭಕ್ತಿಯಿಂದ ಶಿವಧ್ಯಾನ ಮಾಡು. ಪರಮೇಶ್ವರ, ಭಕ್ತ ಪರಾಧೀನ, ದೀನ ಜನಬಂಧು, ನಿನ್ನ ತಲೆಯ ಮೇಲಿನ ಗಂಗೆಯನ್ನು ಕಳುಹಿಸು. ತಾಯಿ ಗಂಗೆ, ಈ ಭೂಮಿಗೆ ಇಳಿದು ಬಾ, ಪ್ರಾಣಿಕೋಟಿಗಳನ್ನು ಉದ್ಧರಿಸು. ಬಾ ತಾಯಿ, ಬಾ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಿನ್ನ ಧ್ಯಾನ ಮಾಡ್ತಾ ಇರೋ ಈ ಪಾಪಿಯ ಪಾಪಗಳನ್ನು ಪರಿಹಾರ ಮಾಡಿ ಉದ್ಧಾರ ಮಾಡು. ನಿನ್ನ ತಲೆಯ ಮೇಲಿನ ಗಂಗೆಯನ್ನು ಇಲ್ಲಿಗೆ ಕಳುಹಿಸಿ ನನ್ನ ಪ್ರಾರ್ಥನೆಯನ್ನು ನೆರವೇರಿಸು. ನಿನ್ನ ಧ್ಯಾನ ಮಾಡ್ತಾ ಇರೋ ನಮಗೆ ಭಯ ಉಂಟೆ, ಪಾಪಗಳುಂಟೆ? ಅನುಗ್ರಹಿಸು ದೇವ.
ಉರಿಯೊಳಗಣ ಕರ್ಪೂರಕ್ಕೆ ಕರಿಯುಂಟೆ ಅಯ್ಯ, ಬಯಲ ಮರೀಚಿಯ ಜಲಕ್ಕೆ ಕೆಸರುಂಟೆ ಅಯ್ಯ, ವಾಯುವಪ್ಪಿದ ಪರಿಮಳಕ್ಕೆ ನಿರ್ಮಾಲ್ಯವುಂಟೆ ಅಯ್ಯ, ನೀವು ನೆರವೊಲಿದ ಬಳಿಕ ಎನಗೆ ಭಯವುಂಟೆ ಅಯ್ಯ, ಕೂಡಲ ಸಂಗಮ ದೇವ, ನಿನ್ನ ಚರಣ ಕಮಲದೊಳಗೆಲ್ಲ ನಿಂದಿಟ್ಟುಕೊಳ್ಳಯ್ಯ ಅಯ್ಯ ಅಯ್ಯ.
ಈ ಗಂಗೆಯಲ್ಲಿ ಸ್ನಾನ ಮಾಡು, ನಿನ್ನ ರೋಗ ಪರಿಹಾರವಾಗಲಿ.
ದೇವ, ಗುರುದೇವ.
ನಿನ್ನ ಹೆಸರೇನು? ಯಾವ ಊರಿನ?
ನಾನು ಆಂಧ್ರಪ್ರದೇಶದವನು. ನನ್ನ ಹೆಸರು ವೀರಣ್ಣ. ನನ್ನ ಪಾಪಗಳೆಲ್ಲವೂ ಪರಿಹಾರವಾಯಿತು. ಗುರು, ತಮ್ಮ ಕರುಣೆ ಸದಾ ನನ್ನ ಮೇಲಿರಲಿ. ನನ್ನಂತಹ ಪಾಪಿಗಳನ್ನು ಉದ್ಧಾರ ಮಾಡಲು ತಾವು ಸದಾ ಇಲ್ಲಿಯೇ ನೆಲೆಸಿರಬೇಕೆಂದು ನನ್ನ ಪ್ರಾರ್ಥನೆ.
ನಾವು ನೆಲೆಸಬೇಕಾದ ಸ್ಥಳ ಬೇರೆ ಇದೆ. ಮಹಾದೇವ, ನಿನ್ನ ಅನುಗ್ರಹಕ್ಕೆ ಪಾತ್ರವಾದ ಈ ಸ್ಥಳವು ಸಿದ್ಧಗಂಗಾ ಎಂದು ಪ್ರಸಿದ್ಧವಾಗಲಿ, ಸರ್ವಧರ್ಮದ ನೆಲಬೀಡಾಗಲಿ, ವಚನಶಾಸ್ತ್ರ, ವಚನ ವಾಂಗ್ಮಯ, ಜ್ಞಾನ ವಿಜ್ಞಾನಗಳನ್ನು ಬೋಧಿಸುವ ಗುರುಪೀಠವಾಗಲಿ, ಶಿಕ್ಷಣ ಸಂಶೋಧನಾ ಕೇಂದ್ರವಾಗಿ ಬಡವ ಬಲ್ಲಿದ ಮೇಲು ಕೀಳು ಎಂಬ ಭಾವನೆಯನ್ನು ತೊರೆದು ವಿದ್ಯಾರ್ಥಿಗಳನ್ನು ಸಾಕಿ ಬೆಳೆಸಲಿ. ಒಮ್ಮೆ ದಾಸೋಹಕ್ಕಾಗಿ ಹಚ್ಚಿದ ಬೆಂಕಿ ಎಂದೂ ಆರದೆ ನಿರಂತರವಾಗಿ ಬೆಳಗಲಿ. ವಿಶ್ವವಿಖ್ಯಾತವಾಗಿ ಈ ಕ್ಷೇತ್ರವು ಸರ್ವಧರ್ಮಗಳನ್ನು ಪಾಲಿಸುತ್ತಾ ನಿರಂತರವಾಗಿ ಬೆಳಗಿ ಊರ್ಜಿಸಲಿ. ಶಿಷ್ಯರೇ, ಇಂದು ನಾವು ಇಲ್ಲಿಯೇ ಶಿವಾರಾಧನೆಯನ್ನು ಮುಗಿಸಿಕೊಂಡು ಮುಂದೆ ತೆರಳೋಣ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಜ್ಞಾನದ ಜ್ಯೋತಿಯ ಹಚ್ಚುತ್ತ ನಡೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ.
ಕಾಲ ಏನೇ ಬದಲಾದ್ರೂ ದೈವಶಕ್ತಿ ಮಾತ್ರ ಎಂದೆಂದಿಗೂ ಬದಲಾಗೋದಿಲ್ಲ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂ ತಂ ಉಪಾಸ್ಮಹೇ.